ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈಚೆ ಕುಳಿತಿರುವಂಥ MamataBanerjee ಹೇಳ್ತಾರೆ, ನಾವು ಯಾಕೆ MallijarjunKharge ಅವರನ್ನ ಕನ್ವೀನರ್ ಮಾಡಬಾರದು ನಮ್ಮ ಇಂಡಿಯಾ ಅಲಯನ್ಸ್ಗೆ? ಎದುರುಗಡೆ ArvindKejriwal ಕೂತಿರ್ತಾರೆ. ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ಅವ್ರನ್ನ ನಾವು ಕನ್ವೀನರ್ ಮಾಡೋದು ಬೇಡ, ಅವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡಿಬಿಡೋಣ ಅಂತ ಅಲ್ಲಿ ಹೇಳ್ತಾರೆ ArvindKejriwal. ಈ ಕಡೆ ಎಡಗಡೆ Nitishkumar ಕೂತಿರ್ತಾರೆ. ಯಾರು ಮೊದಲ ಬಾರಿಗೆ ಎಲ್ಲ ವಿಪಕ್ಷದವ್ರನ್ನ ಒಟ್ಟು ಹಾಕಿ ಬಿಹಾರದ ಪಟ್ನಾದಲ್ಲಿ ಸಭೆಯನ್ನ ಮಾಡಿದ್ರೋ ಅವರು ಮಂಗನ ಹಾಗೆ ಆಗ್ಬಿಟ್ಟಿರ್ತಾರೆ. ಏಕೆಂದರೆ ಅವರು ಈ ಕನ್ವೀನರ್ ಆಗಬೇಕು ಅನ್ನುವಂಥ ಕನಸು ಕಾಣ್ತಾ ಆಗಲೇ ಆರು ತಿಂಗಳಾಗ್ಬಿಟ್ಟಿರ್ತದೆ. ಇಂಥದೊಂದು ಪ್ರಹಸನ, ಇಂಥದೊಂದು ಉಪದ್ವ್ಯಾಪ, ಇಂಥದೊಂದು ವೃಥಾ ಕಾಲಕ್ಷೇಪ ಹತ್ತೊಂಬತ್ತನೇ ತಾರೀಕು ದಿಲ್ಲಿಯ ಅಶೋಕ ಹೋಟೆಲ್ನಲ್ಲಿ ಜರುಗಿತು. ಅಂದರೆ ನಿನ್ನೆ ಜರುಗಿತು. ಅಲ್ಲಿ ಲೋಕಸಭೆಯಲ್ಲಿ ಇವರೆಲ್ಲ ಅಮಾನತುಗೊಂಡಿದ್ದಾರೆ. ಯಾವ ಕಾರಣಕ್ಕಾಗಿ ಅಮಾನತುಗೊಂಡಿದ್ದಾರೆ? ಸಂಸದೀಯ ನಡವಳಿಕೆ ಇಲ್ಲ ಇವರಿಗೆ ಅಂತ, ಶಿಸ್ತು ಇಲ್ಲ ಅಂತ, ಇವರಿಗೆ ಸಂಸತ್ತಿನಲ್ಲಿ ಯಾವ ರೀತಿ ನಡೆದುಕೊಳ್ಳಬೇಕು ಅನ್ನುವಂಥ ಕನಿಷ್ಠ ವಿವೇಚನೆ ಇಲ್ಲ, ವಿವೇಕ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಹೊರಗೆ ಹಾಕಿಸ್ಕೊಂಡಿದ್ದಾರೆ. ಅಲ್ಲಿಂದ ನೇರ ಕಟ್ ಮಾಡಿದರೆ ಬಂದು ಅಶೋಕ ಹೋಟ್ಲಲ್ಲಿ ಕೂತಿದ್ದಾರೆ. ಈ ಅಶೋಕ ಹೋಟ್ಲಲ್ಲಿ ನಾವು ಇಪ್ಪತ್ತೆಂಟು ಪಕ್ಷದ ಎಲ್ಲರೂ ಸೇರಿದ್ದೇವೆ. ನಾವು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಹಣಾಹಣಿಗೆ ಸಿದ್ಧರಾಗಬೇಕು ಅಂತ ಕೂತಿದ್ದಾರೆ. ಆದರೆ ಇವರ ಬಳಿ ಅಜೆಂಡಾನೇ ಇಲ್ಲ. ಒಂದು ಸಣ್ಣ ಸಂಘಟನೆಯ ಕೂಡ ಇವತ್ತು ಯಾವ ವಿಷಯದ ಕುರಿತು ಚರ್ಚೆ ಮಾಡಬೇಕು ಅಂತ ಪೂರ್ವ ಸಿದ್ಧತೆ, ಪೂರ್ವ ತಯಾರಿಯನ್ನು ಮಾಡ್ಕೊಂಡು ಬಂದಿರುತ್ತೆ. ಆದರೆ ಇವರು ಈ ದೇಶವನ್ನು ಆಳಬೇಕು ಅಂತ ಹಗಲು ಕನಸು ಕಾಣ್ತಾ ಇರುವಂಥವರು, ಈ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿಯಾಗಿ ಮುಂದುವರಿಯಬಾರದು ಎನ್ನುವಂಥ ಕನಸು ಕಾಣ್ತಾ ಇರುವವರು ತಮ್ಮ ಸಭೆಯಲ್ಲಿ ಯಾವ ವಿಚಾರವನ್ನು ಚರ್ಚೆ ಮಾಡಬೇಕು ಎನ್ನುವುದರ ಕುರಿತಾಗಿ ಪೂರ್ವ ತಯಾರಿಯನ್ನು ಮಾಡಿಕೊಂಡಿರುವುದಿಲ್ಲ. ಇದ್ದಕ್ಕಿದ್ದ ಹಾಗೆ MamataBanerjee ಹೇಳ್ಬಿಡ್ತಾರೆ, MallijarjunKharge ಕೋ ಕ್ಯೂ ಹಮ್ ಕನ್ವೀನರ್ನ ಬನಾ ನಹಿ ಬನಾನಾ, ನಾವ್ಯಾಕೆ ಮಾಡಬಾರ್ದು ಅವ್ರನ್ನ? ArvindKejriwal ಹೇಳ್ತಾನೆ, ಈ वो कन्वीनर नहीं बन सकते हैं, उसको हम प्रधानमंत्री कैंडिडेट बनाएंगे। क्यों बनाएंगे? वो दलित है इसलिए उसको बनाएंगे. ಆತ ದಲಿತ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಪ್ರಧಾನಮಂತ್ರಿಯನ್ನಾಗಿ ಮಾಡೋಣ. ನೋಡಿ, ಒಬ್ಬ ಮನುಷ್ಯನ ಅರ್ಹತೆ, ಸಾಮರ್ಥ್ಯ ಮತ್ತು ದೇಶವನ್ನು ಆಳಬಲ್ಲಂಥ ಕ್ಷಮತ್ವ, ದೂರದರ್ಶಿತ್ವ ಇದೆಲ್ಲ ಇದ್ದವರನ್ನ ಮಾಡಬೇಕು. ಅಲ್ಲಿ ಜಾತಿ, ಧರ್ಮ, ಪಂಥ ಯಾವುದು ಬರಬಾರದು ಅನ್ನುವಂಥ ಕನಿಷ್ಠ ವಿವೇಚನೆ ಇರಲಾರ್ದಂಥ ಜನ ದಲಿತ ಎನ್ನುವಂಥ ಕಾರಣಕ್ಕೋಸ್ಕರ ಪ್ರಧಾನಮಂತ್ರಿ ಮಾಡಿ ಅಂತ ಹೇಳ್ತಾರಲ್ಲ, ಇದು ದಲಿತರಿಗೆ ಮಾಡುವ ಅವಮಾನ ಹೌದಾ ಅಲ್ವಾ? ನೀವು ನನಗೆ ದಯವಿಟ್ಟು ಹೇಳಿ.
ಇಷ್ಟು ದಿವಸ ಕನಸು ಕಾಣ್ತಾ ಇದ್ದಂಥ Nitishkumar ಏನು ಮಾಡಬೇಕು? ಅವ್ರನ್ನ ಹೇಗಾದರೂ ಮಾಡಿ ರಾಷ್ಟ್ರ ರಾಜಕಾರಣಕ್ಕೆ ತಳ್ಳಬೇಕು ಅಂತ ಮನಸ್ಸು ಮಾಡಿ ಮಗನನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಕುಳಿತಿರುವಂಥ ಗೂರ್ಲು ಹಿಡ್ಕೊಂಡಿರುವಂಥ ಲಾಲೂ ಪ್ರಸಾದ್ ಯಾದವ್ ಏನು ಮಾಡಬೇಕು? ತಲೆಗೆ ಸ್ಕಾರ್ಫ್ ಕಟ್ ಕಟ್ಕೊಂಡಿದ್ದಾರೆ, ಸ್ವೆಟರ್ ಹಾಕ್ಕೊಂಡಿದ್ದಾರೆ, ಕೂಡಕ್ಕಾಗ್ತಾ ಇಲ್ಲ, ಗಡಗಡ ನಡುಗು, ದಿಲ್ಲಿಯ ಚಳಿ ನಿಮಗೆ ಗೊತ್ತು. ಅಂಥದ್ದರಲ್ಲಿ LaluYadav ತನ್ನ ಮಗನ ಭವಿಷ್ಯ ಮಾಡಬೇಕು, Nitishkumar ದಿಲ್ಲಿಗೆ ಓಡಿಸ್ಬೇಕು ಅನ್ನುವಂಥ ಕನಸು ಕಾಣುವ ವ್ಯಕ್ತಿ ಏನು ಮಾಡಬೇಕು? ಸಭೆಗಿಂತ ಮುಂಚೆ ಹೊರಟು ಬಿಡ್ತಾರೆ ಅವರು. LaluYadav ಜೊತೆಗೆ TejaswiYadav, Nitishkumar ಸಭೆ ಮುಗಿಯುವುದಕ್ಕಿಂತ ಮುಂಚೆ ಹೊರಟು ಬಿಡ್ತಾರೆ. ಈ ಮಧ್ಯೆ ಉದ್ಧವ್ ಠಾಕ್ರೆಗೆ ಬೇರೆ ಆಫರ್ ಕೊಡ್ತಾರೆ, ನೀವೇ ಯಾಕೆ ಕನ್ವೀನರ್ ಆಗಬಾರ್ದು ಅಂತ. ಏಹೇ ನಾನು ಆಗೋದಿಲ್ಲ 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 ಅಂತ ಹೇಳ್ತಾರೆ. ಯಾಕೆಂದರೆ ಇವರ ಬಳಿ ಸದಸ್ಯ ಬಲಾಬಲವೇ ಇಲ್ಲ. ಕನಿಷ್ಠ ನೈತಿಕವಾಗಿ ಆದರೂ ಆ ಕುರ್ಚಿಗೆ ಕೂಡಲಿಕ್ಕೆ ಲಾಯಕ್ಕು ಅಂತ ಅವರಿಗೆ ಅನಿಸ್ತಾ ಇಲ್ಲ, ಕೀಳರಿಮೆಯಿಂದ ನರಳ್ತಾ ಇದ್ದಾರೆ. ಇನ್ನು ಶರದ್ ಯಾದವ್ ಕೂತಿದ್ದಾರೆ, ಅವರು ಯಾರು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಮಾಡುವ ಮೂಲಕ ನಾವು ಸಭೆ ಮಾಡಬೇಕು ಅಂತ ಇದ್ರು, ಇವತ್ತು ಅವರ ಉಸಿರೇ ಇಲ್ಲ. ಇನ್ನು ಸಭೆ ಮುಗಿಯತ್ತೆ, ಮುಗಿದ ತಕ್ಷಣ ಎಲ್ಲ ಸಂವಾದದಾತಗಳು ಎಲ್ಲ ಪ ಚಾನಲ್ನವ್ರು ಹಿಡ್ಕೊಂಡು ನಿಲ್ತಾರೆ, ಒಬ್ಬೊಬ್ಬರನ್ನಾಗಿ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. She seat sharing ಆಯ್ತಾ? ಆವಾಗ ಒಬ್ಬೊಬ್ಬರು ಮುಖ ಹುಳ್ಳು ಹಿಡ್ದಂಗೆ ಆಗತ್ತೆ, ಹುಳು ಹುಳು ನಗಕ್ಕೆ ಶುರು ಮಾಡ್ತಾರೆ. ಹೇಳ್ತಾರೆ ಸೀಟ್ ಶೇರಿಂಗ್ ಆಯಾ ರಾಜ್ಯದಲ್ಲಿ ಅವರವರೇ ಮಾಡ್ಕೋತಾರೆ. ಹಾಗಾದ್ರೆ ಸಭೆ ಯಾಕೆ ಸೇರಿದ್ರಿ? ಗೊತ್ತಿಲ್ಲ. ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಪ್ರಧಾನಮಂತ್ರಿ ಅಭ್ಯರ್ಥಿಯ ತೀರ್ಮಾನ ಮಾಡಿ ಆಯ್ತಾ? ಏಕೆಂದರೆ ಎದುರುಗಡೆ ನರೇಂದ್ರ ಮೋದಿ ಇದ್ದಾರೆ, ಅವ್ರ ಎದುರಿಗೆ ನಿಮ್ಗೊಂದು ಕ್ಯಾಂಡಿಡೇಟ್ ಬೇಕಲ್ವಾ? ಹಾಗಾದರೆ ನೀವು ಎಲ್ಲರೂ ಸೇರಿ ಚುನಾವಣೆಯಲ್ಲಿ ಸೆಣಸಿದ್ದೇ ಆದರೆ ನಾಳೆ ಯಾರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹೇಳಲಿಕ್ಕೆ ನಿಮ್ಮ ಹತ್ರ ಒಂದು ಕ್ಯಾಂಡಿಡೇಟ್ ಬೇಕಲ್ಲ, ಯಾರಾದರೂ ಇದ್ದಾರಾ? ಇಲ್ಲ ಇಲ್ಲ, ಅದ್ರ ಕುರಿತು ನಾವು ಚರ್ಚೆಯನ್ನೇ ಮಾಡಿಲ್ಲ. ಹಾಗಾದ್ರೆ ಯಾಕೆ ಸಭೆಯನ್ನು ಮಾಡಿದ್ರಿ? ಗೊತ್ತಿಲ್ಲ. ಹಾಗಾದ್ರೆ ಸೀಟ್ ಶೇರಿಂಗ್ ಯಾವಾಗ ಮಾಡ್ತೀರಿ? ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಮಾಡ್ತೀವಿ ಅಂತ MamataBanerjee ಹೇಳಿ ಹೋಗಿದ್ದಾರೆ. ಏನಂತ ಹೇಳಿದ್ದಾರೆ? ನಾವು ಏನಾದರೂ ಸೀಟ್ ಶೇರಿಂಗ್ ಮಾಡೋದೇ ಆದರೆ ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಮಾಡಬೇಕು ಅಂತ ಗಡುವನ್ನು ಕೊಟ್ಟು ಹೊರಟು ಹೋಗಿದ್ದಾರೆ ಅವರು. ಇನ್ನು ಅಖಿಲೇಶ್ ಯಾದವ್ ಹೊರಗಡೆ ಬರ್ತಾರೆ. ಈಗಾಗಲೇ ಈ ಮೈತ್ರಿಕೂಟದಿಂದ ಇನ್ನಿಲ್ಲದ ಹಾಗೆ ಅವಮಾನ ಮಾಡಿಸ್ಕೊಂಡಂಥವ್ರು ಮಧ್ಯಪ್ರದೇಶದಲ್ಲಿ ಅವ್ರು ಹೊರಗಡೆ ಬರ್ತಾರೆ. ಹಮ್ ಕಿಸಿ ಹಾಲ್ ಮೇ ನರೇಂದ್ರ ಮೋದಿ ಕೋ ಹರಾಯಂಗೆ ಅಂತ ಶುರು ಮಾಡ್ತಾರೆ. ಅಂದರೆ ನರೇಂದ್ರ ಮೋದಿ ಅವ್ರನ್ನ ಸೋಲಿಸಲಿಕ್ಕಾಗಿ ಇವರು ನಾವು ಸೆಣಸ್ತಾ ಇದ್ದೀವಿ ಅನ್ನುವುದನ್ನು ಮತ್ತೆ ಮತ್ತೆ ಸ್ಪಷ್ಟಪಡಿಸ್ಲಿಕ್ಕೆ ಹೋಗ್ತಾರೆ. ಇಪ್ಪತ್ತೆಂಟು ಪಕ್ಷದವರು ಸೇರಿರುವಂಥದ್ದು. ಜೈಲಿಗೆ ಹೋಗಬೇಕಾದಂಥ ಅರವಿಂದ್ ಕೇಜ್ರಿವಾಲ್ ಇಬ್ಬರನ್ನ ಜೊತೆ ಕರ್ಕೊಂಬಂದಿರ್ತಾನೆ. ಒಬ್ಬ ರಾಘವ್ ಚಡ್ಡಾ, ಇನ್ನೊಬ್ಬ ಪಂಜಾಬದ ಮುಖ್ಯಮಂತ್ರಿ ಮಾನ್, ಭಗವಂತ್ ಸಿಂಗ್ ಮಾನ್. ಯಾಕೆ ಅಂದರೆ ನನ್ನ ಹತ್ರ ಇನ್ನೂ ಶಕ್ತಿ ಇದೆ ಅಂತ. ಯಾವ ಕ್ಷ ಎರಡನೇ ನೋಟಿಸ್ ಜಾರಿಯಾಗಿದೆ ಅವರಿಗೆ, ಇಡಿದು ಮೂರನೇ ನೋಟಿಸ್ ಆದಮೇಲೆ ಅರೆಸ್ಟ್ ಮಾಡ್ತಾರೆ. ಅದಕ್ಕೊಂದು ತಂತ್ರಗಾರಿಕೆಯನ್ನು ಮಾಡಿದವರು. ಏನು, ನಾನು ವಿಪಾಸನಾ ಕೋರ್ಸ್ಗೆ ಹೋಗ್ತಾ ಇದ್ದೇನೆ, ಎಲ್ಲಿ ಹೋಗ್ತೇನೆ ಹೇಳೋದಿಲ್ಲ. ವಿಪಾಸನಾ ಕೋರ್ಸ್ ಏನೋ ಒಳ್ಳೆಯದೇ, ಪ್ರತಿಯೊಬ್ಬರು ಮಾಡಬೇಕಾದಂಥದ್ದು. ನಮ್ಮೊಳಗೆ ನಾವು ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಅದ್ಭುತ ಅತ್ಯದ್ಭುತವಾದಂಥ ಕ್ರಿಯೆ ಅದು. ಆದರೆ ಕದ್ದು ಮುಚ್ಚಿ ಹೋಗಬೇಕಾದ ಅಗತ್ಯ ಇಲ್ಲ. ಅಜ್ಞಾತ ಸ್ಥಳದಲ್ಲಿ ಇರ್ತಾರೆ. ನಮ್ಮ ಪಕ್ಷದ ಸಂಚಾಲಕರಾದಂಥ ಅರವಿಂದ್ ಕೇಜ್ರಿವಾಲ್ ಅಂತ ಈಗಾಗಲೇ ಪ್ರೆಸ್ ಮೀಟ್ ಮಾಡಿ ಹೇಳ್ಬಿಟ್ಟಿದ್ದಾರೆ. ಅಂದರೆ ಅರವಿಂದ್ ಕೇಜ್ರಿವಾಲ್ಗೆ ತಾನೊಬ್ಬನೇ ಬಂದಿಲ್ಲ, ನನ್ನ ಹಿಂದೆ ಜನ ಇದ್ದಾರೆ ಅಂತ ತೋರಿಸ್ಲಿಕ್ಕೆ ಕರ್ಕೊಂಡ್ಬರ್ತಾರೆ. ಈ ರೀತಿಯಾದ ಶುರುವಾದಂಥ ಈ ಪ್ರಹಸನ ಸತತ ನಾಲ್ಕು ಗಂಟೆಗಳ ಕಾಲ ನಡೆದು ಎಲ್ಲಿಯೂ RahulGandhi ಅವರ ಹೆಸರು ಪ್ರಸ್ತಾಪವಾಗಲಾರದೆ, MallijarjunKharge ಬಗ್ಗೆಯೂ ಯಾರಲ್ಲಿ ಒಮ್ಮತ ಮೂಡಲಾರದೆ, ಯಾವುದೇ ರೀತಿಯದಾದಂಥ ತೀರ್ಮಾನಕ್ಕೆ ಬರಲಾರದೆ ಸಭೆ ಬರಖಾಸ್ತುಗೊಳ್ಳತ್ತೆ. ಎಂಥ ದುರಂತ ನೋಡಿ. ಸ್ವಹಿತಾಸಕ್ತಿ ಇದ್ದಾಗ, ರಾಷ್ಟ್ರದ ಬಗ್ಗೆ ಕಳಕಳಿ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ, ಚುನಾವಣೆಯ ಉದ್ದೇಶ ಏನಂತ ಗೊತ್ತಿಲ್ಲದೆ ಇರುವಂಥ ಸಂದರ್ಭದಲ್ಲಿ ಕೇವಲ ಮತ್ತು ಕೇವಲ ತಮ್ಮ ಪ್ರೈವೇಟ್ ಲಿಮಿಟೆಡ್ ಕಂಪನಿಗಳನ್ನು ಉಳಿಸ್ಕೊಳ್ಬೇಕು, ಅಂದರೆ ತಮ್ಮ ತಮ್ಮ ಪಕ್ಷದ ತಮ್ಮ ವಸಾಹತು ಏನದು ಉಳಿಸ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಸಭೆ ಸೇರಿದಾಗ ಅದು ಹೇಗೆ ಪರ್ಯವಸಾನಗೊಳ್ಳುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಮತ್ತೊಂದಿಲ್ಲ. ಏನೇನು ನಡೀತು ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.